ಉಂಡಿ ತಂದು ಇವನ ಕುಂಡ್ಯಾಗಿಡ್ತಾ ಅಂದಾಳ.
ತಿನ್ನು ಹಾಪ್ ಸೊಳೆ ಮಗನೇ.
ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಓಕೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ಓ ಏನು ಸೂಪರ್ ಅನ್ನೋ dialogue.
Next.
Hello friends.
Hello friends.
Happy Deepavali.
Same to you.
ನಿಮ್ ಕಡೆಗೆ ದೀಪಾವಳಿ ಹ್ಯಾಂಗ್ ನಡ್ದ?
ನಮ್ ಕಡೆ
ನಮ್ಮ ಕಡೆಗಂತೂ ಧೂಳರೆ.
ನಮ್ ಕಡೆಗೆ ನೋಡ್ರಿ.
ನಿಮ್ ಕಡೆ ಹೆಂಗ್ ನಡ್ದದಕ್ಕ? ಅರೆ ಅಕ್ಕ, ನಮ್ ಕಡೆ ಬಿ ಸೇಮ್ ನಡ್ದದ.
ಹಾ. ನೆಕ್ಸ್ಟ್ ಫಾರ್ ಎಂಡ್.
ನನ್ನ ಹುಡುಗಿ ಪಂಚಮಿಗೆ ಬರ್ತನಂದಳ, ಬರುವಾಗ ಎಳ್ಳ ಉಂಡಿ ತರ್ತನಂದಳ.
ಉಂಡಿ ತಂದು ಇವನ ಕುಂಡ್ಯಾಗಿಡ್ತಾ ಅಂದಾಳ. ಮಗ ನೋಡಿ ಸಿಂಟ್ಯಾಕ್ಸ್ ಆಗ್ಯಾನ ನೋಡಿ.
ಸಿಂಟ್ಯಾಕ್ಸ್. ನೆಕ್ಸ್ಟ್.
ಎಂಟು ರೊಟ್ಟಿ, ನಾಲ್ಕು ಚಟ್ನಿ, ಪೀನಟ್ ಬಟರ್.
ಭಾರತದಾಗಿ ತಿಂದು ತಿಂದು
ತಿನ್ನು ಹಾಪ್ ಸೊಳೆ ಮಗನೇ. ಅಷ್ಟೆಲ್ಲ ತಿಂದ್ರ ಕೋಳಿ ಶಾಂಟಾಗಿ ತಿಂದ್ರ ಬಾಡಿ ಬರಲ್ಲ, ಹೊಡ್ಕೊಳದ್ ಬಿಡೋಕು.
Next level.
ಸೊಳೆ ಮಗನೇ.
Tata bye bye.
Bye bye. Next.
ಏ ಟಿಂಗ್ ಕುಡ್ರಿ, ಟಿಂಗ ಮುಕ್ಳಿ ದಪ್ಪ ಆಗ್ತದ.
ಸ್ಟಿಂಗ್. ನೆಕ್ಸ್ಟ್.
ಜೀವನದಲ್ಲಿ ಎಲ್ಲ ಮಾಡಿ, ಬೀಡಿ, ಸಿಗರೇಟ್, ಗಾಂಜಾ, ಮಟ್ಕ, ದ್ವೇಷ, ವಂಚನೆ, ಪ್ರೀತಿ, ಪ್ರೇಮ, ಮೋಸ, ಕಳ್ತನ, ಹೊಡ್ದಾಕದು ಬಡ್ದಾಕದು ಎಲ್ಲ ಮಾಡ್ಬಿಡಿ.
ಹ್ಮ್ ಒಳ್ಳೆ ಚೆನ್ನಾಗಿ ಹೇಳತ್ತಾಳ. ಹ್ಮ್
ಚಾಪುಡಿ ಚೆನ್ನಾಗಿ ಇಂಡೈರೆಕ್ಟ್ ಆಗಿ ಏನ್ ಹೇಳ್ತಾಳಂದ್ರ, ಒಂದೇ ಸತಿ ಕುಂಡ್ಯಾಗ ಮಣ್ಣು ಹಾಕೊಂಡು ಹೋಗ್ಬಿಡ್ರಿ ಅಂತ ಹೇಳ್ತಾಳ.
ಎಲ್ಲಿ ನೋಡಕತ್ತಿ ಅಣ್ಣ ನೀ?
ಹೊಲಿಬೇಕಾಗಿತ್ತು.
ಎಲ್ಲಿ ನೋಡಕತ್ತಿ ನಾನು?
ಅದು ಅಂಗಿ ಅರಿಬೆ ಅಲ್ಲೋ ಹಾಪ್ ಸುಳೆ ಮಗನೇ, ಲುಂಗಿ ಅರಿಬೆ ಅದ. ಅವನು ಮಹಾರಾಷ್ಟ್ರದ ಹಳಿ ಬಸ್ ಆಗ್ಯ ನೋಡ್ ಮಗ.
ಮಹಾರಾಷ್ಟ್ರ ಬಸ್.
ನಿಮ್ ಕೈಯಲ್ಲಿರೋ ಈ ಮೆಹಂದಿ ತುಂಬಾ ಸಖತ್ತಾಗೈತೆ. ನಿಮ್ಮ ಅಕ್ಕ ಮಿಂಡ್ರಿ ಹೊಡ್ದವ್ನೆ ಬೋಳಿ ಮಗ್ನೆ.
ನಾನು ಹುಡುಗಿ ಅನ್ಕೊಂಡಿದ್ದೆ.
ಏ ಅಪ್ಪಿ, ಮಾಮ ಒಂದ್ ಬಾಳೆಹಣ್ಣು ಕೊಡು.
ಸಣ್ಣ ಕೇಳಂಗಿಲ್ಲ ಏನು. ನೆಕ್ಸ್ಟ್.
ಏನ್ ಪ್ರಾಬ್ಲಮ್?
ಒಂದ್ ಹುಡುಗಿಯಾರು ಬೀಳವಲ್ರಿ. ಈಗ ನಾ ಯಾರ ಜೊತೆ ತಿರ್ಗಾಡಕ್ ಹೋಗ್ಬೇಕು?
ಯಾರ ಜೊತೆ?
ಮಿಕ್ಕೈತಿ.
Singles final
ಅರವತ್ತು ವರ್ಷದ ಆಯಾದ್ರೂ ನಡೀತೈತಿ ನಮಗ್.
ಅರವತ್ತು ವರ್ಷ ಆದ್ರೂ ಬಿಡಂಗಿಲ್ಲ ನಾವು. ಹ್ಮ್. ಓಹೋ, ಪರಕಾಯ ಪ್ರವೇಶ ತಮ್ಮನ್. ಬಿದ್ದು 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 ಹಿಂಗ ಒಳ್ಳೆಗ. Okay friends, bye, thank you.